ಹುಬ್ಬಳ್ಳಿಯ ಕೇಶವಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಆರೋಪಿ ಫರಾನ್ ಕಾಲಿಗೆ ಗುಂಡು ಹಾರಿಸಿರುವ ಘಟನೆ ಬೆನ್ನಲೆಯಲ್ಲಿ ಇದೀಗ ಹುಬ್ಬಳ್ಳಿ ಪೊಲೀಸರು ಮತ್ತೊಂದು ಪ್ರಕರಣದಲ್ಲಿ ನೆಟೋರಿಯಸ್ ದರೋಡೆಕೋರನ ಮೇಲೆ ಗುಂಡು ಹಾರಿಸಿದ್ದಾರೆ. ಹುಬ್ಬಳ್ಳಿಯ ಉಪನಗರ ಠಾಣೆಯ ಇನ್ಸ್ಪೆಕ್ಟರ್ ಎಂಎಸ್ ಹೂಗರ್ ಅವರೇ ಆರೋಪಿಯ ಕಾಲಿಗೆ ಗುಂಡು ಹಾರಿಸಿದ್ದು, ಉಪನಗರ ಠಾಣೆ ವ್ಯಾಪ್ತಿಯಲ್ಲಿ ಕಳೆದ ಕೆಲವು ದಿನಗಳ ಹಿಂದೆ ಚೆನ್ನಮ್ಮ ವೃತ್ತದ ಬಳಿ ಚೈನು, ಉಂಗುರ, ಫೋನ್ ಹಾಗೂ ಹಣವನ್ನು ದರೋಡೆ ಪ್ರಕರಣ ನಡೆದಿತ್ತು. ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ ಉಪನಗರ ಠಾಣೆಯ ಪೊಲೀಸರು ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ತನಿಖೆ ಕೈಗೊಂಡು ಆರೋಪಿ ನೇಕಾರನಗರದ ನಿವಾಸಿ ಸೋನು ಅಲಿಯಾಸ್ ಅರುಣ ರಾಮು ನಾಯಕ್ ಎಂಬಾತನನ್ನು ಬಂಧಿಸಿದ್ದಾರೆ. ಈ ವೇಳೆಯಲ್ಲಿ ಆರೋಪಿ ಅರುಣ ಪೊಲೀಸರ ಗಮನವನ್ನ ಬೇರೆಡೆ ಸೆಳೆದು ಪರಾರಿಯಾಗಲು ಯತ್ನಿಸಿದ್ದಾನೆ. ಅಷ್ಟೇ ಅಲ್ಲದೆ ಪೊಲೀಸರ ಮೇಲೆ ಹಲ್ಲೆಗೆ ಮುಂದಾಗಿದ್ದಾನೆ. ಈ ವೇಳೆಯಲ್ಲಿ ಪರಾರಿಯಾಗುತ್ತಿದ್ದ ಆರೋಪಿ ಅರುಣ್ ಕಾಲಿಗೆ ಇನ್ಸ್ಪೆಕ್ಟರ್ ಎಂಎಸ್ ಹೂಗಾರ್ ಆರೋಪಿ ಕಾಲಿಗೆ ಗುಂಡು ಹಾರಿಸಿದ್ದಾರೆ. ಪರಿಣಾಮ ಆರೋಪಿ ಕಾಲಿಗೆ ಗಾಯವಾಗಿದ್ದು ಆತನನ್ನು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ರವಾನಿಸಲಾಗಿದೆ ಎಂದು ತಿಳಿದುಬಂದಿದೆ.
ನಾನೇ ನನಗೇನಾರ ಬೇದ್ರ ನಾ ಮತ್ತೆ ಸಾಹೇಬ್ರು ಬಂದಿದ್ದು ಬರ್ರಿ, ನಾ ಸುಮ್ಮನೆ ನಿಂತೀನಿ ಇಷ್ಟ ಮಟ್ಟ ನಾನು ಹೇಳತ್ತೀನಲ್ಲ, ನೀವು ಬೇರೆದರ ಅಲ್ಲಿ ಕರೆಕ್ಟ್. ನಾ ಬೇರೆದವನ, ನಾ ನನಗೆ ಬಯಸಿದ್ರೆ ನಾನು ಸಮಾಧಾನ ಆಗಲ್ಲ. ನಾ ಹೇಳ ಅಲ್ಲ, ಏನು ಏನು ಹೇಳ್ಬಾರ್ದು. ಆಯ್ತು ನೋಡ್ರಲ್ಲ.
ಕಳೆದ ತಿಂಗಳು ಮೂವತ್ತು ಮತ್ತು ಮೂವತ್ತ ಒಂದರ ಮಧ್ಯರಾತ್ರಿ ಏನಿದೆ, ಅವತ್ತು ಪ್ರಣವ್ ಅಂತ ಮಿದ್ನಾಪುರ್, ವೆಸ್ಟ್ ಬೆಂಗಾಲ್ ಇಲ್ಲಿಯ ಮೂಲದ ಒಬ್ಬ ವ್ಯಕ್ತಿ ಬೆಳಗಾಂ ಜಿಲ್ಲೆಯ ಸವದತ್ತಿ ತಾಲೂಕಿನಲ್ಲಿ ಗೋಲ್ಡ್ ಸ್ಮಿತ್ ಆಗಿ ಕೆಲಸ ಮಾಡುವಂಥ ಒಂದು ವೃತ್ತಿ ಮಾಡ್ಕೊಂಡಿರ್ತಾನೆ. ಇವನು ಹೆಚ್ಚು ಸವದತ್ತಿಯಲ್ಲಿರ್ತಾನೆ. ಊರಿಗೆ ಹೋಗುವಂಥ ಸಂದರ್ಭದಲ್ಲಿ ವಯಾ ಹುಬ್ಳಿ ಬಂದ್ಬಿಟ್ಟು ಹುಬ್ಳಿಯಿಂದ ಟ್ರೈನ್ ಮುಖಾಂತರ ಹೋಗುವಂಥ ಇವನು ರೂಢಿ ಇರುತ್ತೆ. ಸೊ ಮೂವತ್ತನೇ ತಾರೀಕು ಮಧ್ಯರಾತ್ರಿ ಇವನು ಬಂದಂಥ ಸಂದರ್ಭದಲ್ಲಿ ರೈಲ್ವೆ ಸ್ಟೇಷನ್ನು ಮತ್ತು ಬಸ್ ಸ್ಟ್ಯಾಂಡಲ್ಲೆಲ್ಲ ಸ್ವಲ್ಪ ಓಟ ಓಡಾಡಿಕೊಂಡು ಊಟ ಎಲ್ಲ ಮಾಡಿದಾದ್ಮೇಲೆ ಅಲ್ಲಿ ಒಂದು ಆಟೋದಲ್ಲಿ ಒಂದು ಆಟೋದಲ್ಲಿ ಮೂರ್ನಾಲ್ಕು ಜನ ಬಂದುಬಿಟ್ಟು ಎಲ್ಲಿಗೆ ಹೋಗ್ಬೇಕು ಅಂತ ಕೇಳ್ತಾರೆ. ಅವನು ಇಲ್ಲ, ಈ ಥರ ಹೊರಗಡೆ ಹೋಗಬೇಕು, ಇಲ್ಲೆಲ್ಲೂ ಲೋಕಲ್ ಓಡಾಡೋದೇನಿಲ್ಲ ಅಂತ ಹೇಳ್ತಾನೆ. ಆವಾಗ ಹೆಣ್ಮಕ್ಳು ಏನಾದರೂ ಬೇಕಾ ಅಂತ ಕೇಳ್ತಾರೆ. ಯಾರಾದರೂ ವೇಶ್ಯ ವೃತ್ತಿ ಮಾಡ್ತಿರೋಂಥವ್ರು ಯಾರಾದರೂ ಬೇಕಾ ಅಂತ ಕೇಳಿದಾಗ ಅವನು ಎಷ್ಟಾಗುತ್ತೆ ಏನು ಅಂತೆಲ್ಲ ವಿಚಾರ ಮಾಡ್ತಾನೆ. ಸೊ ಆ ಸಂದರ್ಭದಲ್ಲಿ ಆಯಿತು ಅಂತ ಅಲ್ಲಿ ಹತ್ತಿರದ ಒಂದು ಹೋಟೆಲ್ಗೆ, ಲಾಡ್ಜ್ ಒಂದಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಒಳಗಡೆ ಮ್ಯಾನೇಜರ್ ಹತ್ರ ಹೋಗಿ ಮಾತಾಡ್ಕೊಂಬಂದಾಗ ಒಂದು ಹೆಣ್ಮಗುನ ಕರೆಸ್ತಾರೆ. ಅಲ್ಲಿ ಕರೆಸಿದಾಗ ಆಕೆ ಸ್ವಲ್ಪ ಜಾಸ್ತಿ ಹಣ ಬೇಡಿಕೆ ಮಾಡಿದ್ಲು ಅಂತಂದು ಇವನು ಕೇಳೋಷ್ಟು ಹಣಕ್ಕೆ ಸಿಗೋದಿಲ್ಲ ಅಂತಂದು ಮತ್ತು ಅವನು ಮ್ಯಾನೇಜರ್, ಹೋಟೆಲ್ ಮ್ಯಾನೇಜರ್ ಏನಿದ್ದಾನೆ ಆಟೋದಲ್ಲಿದ್ದಾರಲ್ಲ ಅವ್ರ ಜೊತೆನೇ ಹೋಗಿ ಅವರು ಸ್ವಲ್ಪ ಹೊರಗಡೆ ಎಲ್ಲಾದರೂ ಓಪನ್ ಪ್ಲೇಸಲ್ಲಿ ನಿಮಗೆ ಹೆಣ್ಮಕ್ಳನ್ನ ಕೊಡಿಸ್ಕೊಡ್ತಾರೆ ಅಂತಂದು ಹೇಳ್ತಾರೆ. ಸೊ ಅದರ ಹಿನ್ನೆಲೆಯಲ್ಲಿ ಆಟೋ ಹತ್ಕೊಂಡು ಅವನು ಹೋಗ್ಬೇಕಾದ್ರೆ ಏಕಾಏಕಿ ಸ್ವಲ್ಪ ಹೊರಗಡೆ ಸಿಟಿಯಿಂದ ಸ್ವಲ್ಪ ಹೊರಗಡೆ ಹೋದ್ಮೇಲೆ ಆಟೋದಲ್ಲಿ ಕೂತಿದ್ದ ಇಬ್ಬರು ಪ್ಲಸ್ ಡ್ರೈವರ್ ಸೀಟಲ್ಲಿದ್ದಂಥವನೊಬ್ಬ ಹಿಂದ್ಗಡೆ ಕಂಬಿ ಮೇಲೆ ಕೂತ್ಕೊಂಡು ಒಟ್ಟು ನಾಲ್ಕು ಜನ ಇರ್ತಾರೆ ಆಟೋದಲ್ಲಿ. ಅವ್ರು ಏಕಾಏಕಿ ಚಾಕು ಅದೆಲ್ಲ ತೆಗೆದ್ಬಿಟ್ಟು ಅವನ ಕಡೆ ಇದ್ದಿದ್ದು ಹಣ, ಆಮೇಲೆ ಒಂದು ಬಂಗಾರದ ಉಂಗುರ, ಒಂದು ಬಂಗಾರದ ಚೈನು, ಮೊಬೈಲ್, ಹತ್ತು ಸಾವಿರ ಹಣ ಇಷ್ಟನ್ನು ಕಿತ್ಕೋತಾರೆ. ಆಮೇಲೆ ಸ್ವಲ್ಪ ದೂರದಲ್ಲಿ ಹೋಗ್ಬಿಟ್ಟು ಇಳಿಸಿ ಅವನಿಗೆ ಒಂದೆರಡು ಏಟು ಹೊಡೆದು ಆಮೇಲೆ ಬೇರೆ ಯಾರು ನೋ ಯಾರಿಗೂ ಹೇಳಂಗಿಲ್ಲ ಅಂತ ಬೆದರಿಕೆ ಹಾಕಿ ಅಲ್ಲಿಂದ ಹೋಗ್ತಾರೆ. ಈ ವ್ಯಕ್ತಿ ಬಂದ್ಬಿಟ್ಟು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದ. ಅದ್ರ ಪ್ರಕಾರ ಸಬರ್ಬನ್ ಪೊಲೀಸ್ ಠಾಣೆಯಲ್ಲಿ ಒಂದು ರಾಬರಿ ಪ್ರಕರಣವನ್ನು ನಾವು ದಾಖಲು ಮಾಡ್ಕೊಂಡಿದ್ವಿ. ಇದರ ಹಿನ್ನೆಲೆಯಲ್ಲಿ ಒಬ್ಬ ಆರೋಪಿಯನ್ನು ನಾವು ಅರೆಸ್ಟ್ ಮಾಡಿಕೊಂಡು ಅವನ್ನ ವಿಚಾರಣೆ ಒಳಪಡಿಸಿದ ಮೇಲೆ ಅರುಣ್ ಅಂತ ಇವನ ಹೆಸರು, ಅಲಿಯಾಸ್ ಸೋನು ಅಂತ. ಇವನು ಹುಬ್ಬಳ್ಳಿ ಹೊರವಲಯದಲ್ಲಿ ಇವೊಂದು ಮನೆ ವಾಸ ಎಲ್ಲ ಇರುತ್ತೆ. ಈ ವ್ಯಕ್ತಿಗೆ ಈಗಾಗಲೇ ಹದಿಮೂರು ಪ್ರಕರಣಗಳು ಇವನ ಮೇಲೆ ದಾಖಲಾಗಿದೆ. ಕಸ್ಬಾಪೇಟೆಯಲ್ಲಿ ದಾಖಲಾಗಿದೆ, ಓಲ್ಡ್ ಹುಬ್ಳಿಲಿ ದಾಖಲಾಗಿದೆ, ಸಬರ್ಬನಲ್ಲಿ ದಾಖಲಾಗಿದೆ, ಅದೇ ರೀತಿ ಕಮರಿಪೇಟೆ, ಒಟ್ಟು ನಾಲ್ಕು ಐದು ಪೊಲೀಸ್ ಠಾಣೆಯಲ್ಲಿ ಒಟ್ಟು ಹದಿಮೂರು ಪ್ರಕರಣ.
ನೀವು ರಾತ್ರಿ ಹೊತ್ತು ಕುಟುಂಬದ ಸದಸ್ಯರ ಜೊತೆ ಅಥವಾ ಸ್ನೇಹಿತರ ಜೊತೆ ಎಲ್ಲಾದ್ರೂ ಊಟಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಕಲಬುರಗಿಯಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಫೋರ್ಟ್ ವ್ಯೂ ಹೋಟೆಲ್ಗೆ ಒಮ್ಮೆ ಭೇಟಿ ನೀಡಿ. ಹೆರಿಟೇಜ್ ಇನ್ ಹೋಟೆಲ್ನ ಓಪನ್ ಟೆರೆಸ್ ಮೇಲೆ ಬೆಂಗಳೂರು ದೆಹಲಿ ಮಾದರಿಯಲ್ಲಿನ ಸುಂದರ ಆಕರ್ಷಣೆ ಇಲ್ಲಿ ಕಾಣಬಹುದು. ನುರಿತ ಕುಕ್ಗಳಿಂದ ರುಚಿಕರವಾದ ಸ್ವಾದಿಷ್ಟ ಆಹಾರ ಇಲ್ಲಿ ಲಭ್ಯ. ತಣ್ಣನೆಯ ಗಾಳಿ, ತುಂತುರು ನೀರಿನ ಸೌಂಡ್ ಜೊತೆ ಕಲರ್ಫುಲ್ ಲೈಟಿಂಗ್ ನಲ್ಲಿ, ಲೈಟ್ ಮ್ಯೂಸಿಕ್ ನಲ್ಲಿ ಕಲಬುರಗಿಯ ಫೋರ್ಟ್ ಸೇರಿದಂತೆ ಕಲಬುರಗಿ ನಗರವನ್ನ ವೀಕ್ಷಿಸುತ್ತಾ ನಿಮ್ಮ ಕುಟುಂಬದವರ ಜೊತೆ ಅಥವಾ ಸ್ನೇಹಿತರ ಜೊತೆ ಊಟ ಸವಿಯಬಹುದು. ಜೊತೆಗೆ ಇಲ್ಲಿ ಬರ್ತ್ಡೇ ಪಾರ್ಟಿ ಸೇರಿದಂತೆ ಸಣ್ಣ ಪುಟ್ಟ ಪಾರ್ಟಿ ಮಾಡಲು ಎಲ್ಲಾ ರೀತಿಯ ಸೌಲಭ್ಯಗಳು ಉಂಟು. ಹೋಟೆಲ್ನ ಸಮಯ ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Fort View Hotel, Heritage Inn ಮೇಲುಗಡೆ, city bus stand, super market, Kalaburagi. Phone number nine zero three six two three double five double five.